ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನರಸಿಂಹ ಜಯಂತಿಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನರಸಿಂಹ ಜಯಂತಿಯನ್ನು ಯಾವತ್ತು ಆಚರಣೆಯನ್ನು ಮಾಡಬೇಕು ಮತ್ತು ಹೇಗೆ ನಾವು ಆಚರಣೆಯನ್ನು ಮಾಡಬೇಕು, ಅರ್ಘ್ಯವನ್ನು ಹೇಗೆ ಕೊಡೋದು ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ನೋಡಿರಿ, ಕೆಲವೊಬ್ಬರು ಹತ್ತನೇ ತಾರೀಕು ಅಂದರೆ ನಾಳೆ ಮೇ ಹತ್ತನೇ ತಾರೀಕು ಶನಿವಾರ ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೆಲವರು ಹನ್ನೊಂದನೇ ತಾರೀಕು ಭಾನುವಾರ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾಲೆಂಡರ್ಗಳಲ್ಲೆಲ್ಲ ಭಾನುವಾರ ಅಂತಲೇ ಕೊಟ್ಟಿದ್ದಾರೆ. ಪಂಚಾಂಗದಲ್ಲಿ, ಅದರಲ್ಲೂ ಉತ್ತರಾದಿ ಮಠದ ಪಂಚಾಂಗದಲ್ಲಿ ಶನಿವಾರ ನರಸಿಂಹ ಜಯಂತಿ ಆಚರಣೆ ಇದೆ. ಯಾಕೆ ಹೀಗೆ ಅಂತ ಅಂದರೆ, ಭಗವಂತ ವೈಶಾಖ ಶುದ್ಧ ಚತುರ್ದಶಿ ಚಿತ್ತಾ ನಕ್ಷತ್ರದಲ್ಲಿ ಶುಕ್ರವಾರದ ದಿವಸ ಅವತಾರವನ್ನು ಮಾಡಿದ್ದು. ಹಾಗಾಗಿ ಚಿತ್ತಾ ನಕ್ಷತ್ರ ಶನಿವಾರ ಅಂದರೆ ನಾಳೆ ಇದೆ. ತ್ರಯೋದಶಿ ತಿಥಿ ಮೇಲೆ ಚತುರ್ದಶಿ ತಿಥಿ ಬಂದಿದೆ. ಹಾಗಾಗಿ ಕೆಲವೊಬ್ಬರು ನಾಳೆನೇ ನರಸಿಂಹ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಮತ್ತು ಭಾನುವಾರನೂ ಚತುರ್ದಶಿ ತಿಥಿ ಇದೆ, ಆದರೆ ನಕ್ಷತ್ರ ಸ್ವಾತಿ ನಕ್ಷತ್ರ ಬಂದಿರುತ್ತೆ. ಹಾಗಾಗಿ ಕೆಲವೊಬ್ಬರು ಚಿತ್ತ ನಕ್ಷತ್ರದಲ್ಲಿನೇ ಆಚರಣೆಯನ್ನು ಮಾಡ್ತಾರೆ. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಕೋಬೋದು ಸ್ನೇಹಿತರೆ. ಶನಿವಾರ ನಾಳೆ ಸಹ ನರಸಿಂಹದೇವರ ಪೂಜೆ ಮಾಡಿಕೊಂಡು ಭಾನುವಾರ ಸಹ ಪೂಜೆಯನ್ನು ಮಾಡ್ಕೋಬೋದು. ಎರಡೂ ದಿನವೂ ಆಚರಣೆಯನ್ನು ಮಾಡಿದರೆ ಏನೂ ತಪ್ಪಿಲ್ಲ. ಭಗವಂತನನ್ನು ದಿನನಿತ್ಯ ನಾವು ಆರಾಧನೆ ಮಾಡಿದರೆ ಏನೂ ತಪ್ಪಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಮ ಅನುಕೂಲ ನೋಡಿಕೊಂಡು ಮಾಡಿಕೊಳ್ಳ್ರಿ. ಇನ್ನು ವಸಂತ ಋತು ಶುಕ್ಲ ಪಕ್ಷ ಚತುರ್ದಶಿ ನಾವು ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡ್ತೀವಿ. ಶನಿವಾರ ಆಚರಣೆಯನ್ನು ಮಾಡೋರು ನಾಳೆ ದಿವಸ ಯಾರು ನರಸಿಂಹ ಜಯಂತಿಯನ್ನು ಆಚರಣೆ ಮಾಡ್ತಾರೋ ಹತ್ತನೇ ತಾರೀಕು ಅವರು ಚಿತ್ತಾ ನಕ್ಷತ್ರ ಸಿದ್ಧಿಯೋಗ ತೈತಲಕರಣದಲ್ಲಿ ಆಚರಣೆಯನ್ನು ಮಾಡಬೇಕು. ಭಾನುವಾರ ಅಂದರೆ ಹನ್ನೊಂದನೇ ತಾರೀಕು ಯಾರು ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ ಅಂಥವರು ಸ್ವಾತಿ ನಕ್ಷತ್ರ ವ್ಯತಿಪಾತ ಯೋಗ ವಣಿಕರಣದಲ್ಲಿ ನರಸಿಂಹ ಜಯಂತಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ.
ಆಮೇಲೆ ನಾಳೆ ಎಲ್ಲರೂ ತಪ್ಪದೇ ಋಣಮೋಚನ ನೃಸಿಂಹ ಸ್ತೋತ್ರವನ್ನು ಎಲ್ಲರೂ ಹೇಳ್ಕೊಳ್ರಿ ಸ್ನೇಹಿತರೆ.
ಈ ಸ್ತೋತ್ರವನ್ನು ನಾನು ಹೋದ ವರ್ಷ ಹೇಳಿ ವಿಡಿಯೋ ಹಾಕಿದ್ದೆ, ಅದನ್ನು ನಿಮಗೆ ಲಿಂಕ್ ಕಳಿಸ್ತೀನಂತೆ. ಎಲ್ಲರೂ ತಪ್ಪದೆ ದಿನನಿತ್ಯ ಹೇಳ್ಕೋಬೇಕು. ಕರಾವಲಂಬ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಎಷ್ಟು ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ. ಕ್ಷಣ ಮಾತ್ರದಲ್ಲಿ ನರಸಿಂಹದೇವರು ಪರಿಹಾರವನ್ನು ಮಾಡ್ತಾನೆ. ಹಾಗಾಗಿ ನಾಳೆಯ ದಿವಸ ನರಸಿಂಹ ಜಯಂತಿ ದಿವಸ ಕರಾವಲಂಬ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ. ಹಾಗೆಯೇ ನರಸಿಂಹ ಸುಳಾದಿಯನ್ನು ಹೆಣ್ಣು ಮಕ್ಕಳು ಹೇಳ್ಕೋಬೇಕು, ನರಸಿಂಹ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು. ಭಗವಂತನ ನಾಲ್ಕನೇ ಅವತಾರ ಅತ್ಯಂತ ಶ್ರೇಷ್ಠವಾದ ರೂಪ ಅಂತ ಹೇಳ್ಬೋದು. ಮುಖ ಸಿಂಹ, ನರನ ದೇಹ, ಅದಕ್ಕೋಸ್ಕರ ನರಸಿಂಹ ಅಂತ ಕರಿತೀವಿ. ನರಸಿಂಹನ ಅವತಾರ ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ಭಗವಂತ ಈ ಒಂದು ನರಸಿಂಹನ ಅವತಾರವನ್ನು ತಗೊಂಡು ಬಂದಿದ್ದಾನೆ. ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಇವರಿಬ್ಬರೂ ಜಯ ವಿಜಯರು. ಇವರು ರಾಕ್ಷಸರಾಗಿ ಬಂದು ಭಗವಂತನಿಂದನೇ ವಧೆಯನ್ನು ಮಾಡಿಸ್ಕೊಳ್ತಾರೆ. ಅಂಥ ಒಂದು ವರವನ್ನು ಪಡೆದಿರ್ತಾರೆ ಭಗವಂತನಲ್ಲಿ. ವೈಶಾಖ ಶುದ್ಧ ಚತುರ್ದಶಿ ಚಿತ್ತಾ ನಕ್ಷತ್ರದಲ್ಲಿ ಶುಕ್ರವಾರದ ದಿವಸ ನರಸಿಂಹದೇವರ ಅವತಾರ ಆಗಿರುತ್ತೆ. ಹೀಗಾಗಿ ನಕ್ಷತ್ರದ ಪ್ರಕಾರ ಶನಿವಾರ ಕೆಲವರು ಆಚರಣೆಯನ್ನು ಮಾಡ್ತಾರೆ, ತಿಥಿಯ ಪ್ರಕಾರ ಕೆಲವೊಬ್ಬರು ಆಚರಣೆಯನ್ನು ಮಾಡ್ತಾರೆ. ನಾನು ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ, ಬರ್ತಡೇಗಳು ಅಂದರೆ ಹುಟ್ಟುಹಬ್ಬಗಳು, ವಿವಾಹ ವಾರ್ಷಿಕೋತ್ಸವ ಇವೆಲ್ಲ ಯಾವಾಗ ಆಚರಣೆಯನ್ನು ಮಾಡ್ಕೋಬೇಕು ಅಂತ ಕೇಳಿದ್ರಿ. ಆ ವಿಡಿಯೋ ಮಾಡಿದ್ದೆ ನಾನು. ಆದಷ್ಟು ನಾವು ನಕ್ಷತ್ರದ ಪ್ರಕಾರವೇ ಆಚರಣೆಯನ್ನು ಮಾಡಬೇಕು. ಯಾವ ನಕ್ಷತ್ರದಲ್ಲಿ ನಮ್ಮ ಜನನ ಆಗಿರುತ್ತೋ ಅದರ ಪ್ರಕಾರ ಮಾಡಬೇಕು. ಇಲ್ಲಾಂದರೆ ತಿಥಿ ಅಂತಂದರೆ ಮಿತಿ ಪ್ರಕಾರನೂ ಆಚರಣೆಯನ್ನು ಮಾಡ್ಕೋಬೋದು. ಜನ್ಮ ನಕ್ಷತ್ರ ತುಂಬ ಮುಖ್ಯವಾದದ್ದು ಸ್ನೇಹಿತರೆ, ಅದರ ಪ್ರಕಾರನೇ ನಾವು ಆಚರಣೆಯನ್ನು ಮಾಡಬೇಕು. ನರಸಿಂಹದೇವರ ಸ್ಮರಣೆಯಿಂದ ಯಾವುದೇ ಭಯ ನಮಗೆ ಆಗೋದಿಲ್ಲ, ಮತ್ತು ರೋಗಗಳು ಕಾಡೋದಿಲ್ಲ. ನಮ್ಮ ಭಾರತ ದೇಶಕ್ಕೆ ಉಪಾಸ್ಯ ದೈವ ಅಂತಂದರೆ ನರಸಿಂಹಸ್ವಾಮಿ ಅಂತ ಹೇಳ್ಬೋದು ಸ್ನೇಹಿತರೆ. ಸಮಸ್ತ ಭಾರತೀಯರ ದೈವ ನರಸಿಂಹದೇವರು. ಸಿಂಹ ಅಂತಂದರೆ ಸಿಂಹಕ್ಕೆ ಒಂದು ಲಕ್ಷಣ ಇದೆ ಸ್ನೇಹಿತರೆ, ಮೃಗರಾಜ ಅಂತ ಕರಿತೀವಿ. ವನಕ್ಕೆ ಅಂದರೆ ಕಾಡಿಗೇನೆ ರಾಜ ಅಂತ ಹೇಳ್ತೀವಿ ಸಿಂಹನನ್ನು, ಅಲ್ವಾ? ಯಾಕೆ ಅಂದರೆ ಸಿಂಹ ಯಾರನ್ನೂ ಕಾರಣ ಇಲ್ಲದೆ ಸಂಹಾರ ಮಾಡೋದಿಲ್ಲ, ಮತ್ತು ಹುಲ್ಲನ್ನು ತಿನ್ನೋದಿಲ್ಲ. ತನ್ನ ಒಂದು ಘರ್ಜನೆಯಿಂದನೇ ಒಂದು ಕಾಡನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿರುತ್ತೆ ಮತ್ತು ಕಾಡನ್ನು ಸಂರಕ್ಷಣೆಯನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಮನುಷ್ಯನೂ ಹಾಗೆ ಸ್ನೇಹಿತರೆ, ಯೋಚನೆಯನ್ನು ಮಾಡಿ ಹೆಜ್ಜೆಯನ್ನು ಇಡ್ತಾನೆ ಮತ್ತು ದೇಶಕ್ಕಾಗಿ ಜನರಿಗಾಗಿ ಒಳಿತನ್ನು ಮನುಷ್ಯ ಮಾಡ್ತಾನೆ, ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಕಂಬದಿಂದ ಒಡೆದು ಬಂದಂತಹ ಭಗವಂತ ನರಸಿಂಹ ಬೆಲ್ಲದ ಪಾನಕವನ್ನು ತುಂಬ ಇಷ್ಟಪಡ್ತಾನೆ. ಸ್ವಾಮಿಗೆ ನೈವೇದ್ಯ ಮಾಡಿದ್ರಂತೂ ತುಂಬ ಶ್ರೇಷ್ಠವಾದದ್ದು ಬೆಲ್ಲದ ಪಾನಕ. ಹಾಗೆಯೇ ಹೆಸರುಬೇಳೆ ಕೋಸಂಬರಿ, ಪಾನಕ ಕೋಸಂಬರಿ ಇದೆಲ್ಲ ತುಂಬ ಇಷ್ಟ ಭಗವಂತನಿಗೆ. ಮತ್ತು ಇದನ್ನು ಮಾಡಿ ಹಬ್ಬದ ದಿನ ಅಂದರೆ ನರಸಿಂಹ ಜಯಂತಿ ದಿನ ಎಲ್ಲರಿಗೂ ಹಂಚಬೇಕು, ದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಹೇಗೆ ನಾವು ನರಸಿಂಹ ಜಯಂತಿ ಪೂಜೆಯನ್ನು ಮಾಡ್ಕೋಬೇಕು ಅಂತಂದರೆ ಸಿಂಪಲ್ ಪೂಜೆ ಒಂದು ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಮನೆಗಳಲ್ಲಿ ಕಂಬ ಇದ್ದರೆ ಕಂಬಕ್ಕೇ ನೀವು ಪೂಜೆಯನ್ನು ಮಾಡ್ಬೋದು. ಯಾಕೆಂದರೆ ಕಂಬದಲ್ಲಿನೇ ನರಸಿಂಹದೇವರು ಇರ್ತಾನೆ ಅಂತ ಹೇಳ್ತೀವಿ.
ಹಾಗೆಯೇ ಮನೆಯ ಮುಖ್ಯದ್ವಾರದ ಹೊಸ್ತಿಲು, ಹೊಸ್ತಿಲಿನಲ್ಲೂ ನರಸಿಂಹದೇವರು ಇರ್ತಾನೆ. ಹಾಗಾಗಿ ಹೊಸ್ತಿಲು ಪೂಜೆ ತುಂಬ ಶ್ರೇಷ್ಠ ನರಸಿಂಹ ಜಯಂತಿ ದಿನ ನಾವು ಮಾಡುವಂಥದ್ದು.
ಕಂಬಕ್ಕೇನೆ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಭಗವಂತ ನೀನೇ ಇಲ್ಲಿ ಇದ್ದೀಯಾ ಸಾಕ್ಷಾತ್ ಅಂತ ನಾವು ಅನುಸಂಧಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರೆ ಅಲ್ಲಿಂದನೇ ಪೂಜೆಯನ್ನು ಸ್ವೀಕಾರ ಮಾಡಿ ನಮಗೆ ಅಭಯವನ್ನು ಕೊಡ್ತಾನೆ ನರಸಿಂಹದೇವರು. ಈಗಂತೂ ತುಂಬ ಮನೆಗಳಲ್ಲಿ ಕಂಬಗಳು ಇರೋದಿಲ್ಲ ಸ್ನೇಹಿತರೆ. ಹಿಂದೆ ಎಲ್ಲ ಹಳ್ಳಿಗಳಲ್ಲಿ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಇರ್ತಾಯಿತ್ತು. ಹಾಲ್ ತುಂಬ ಕಂಬಗಳು, ಕಂಬದಲ್ಲಿ ನರಸಿಂಹದೇವರು ಇರ್ತಾನೆ ಅಂತ ಹೇಳ್ತಾರೆ. ಮನೆ ತುಂಬಾ ನರಸಿಂಹದೇವರು ಇರ್ತಾನೆ, ಮನೆಯಲ್ಲೆಲ್ಲ ಇರ್ತಾನೆ ನರಸಿಂಹದೇವರು. ನರಸಿಂಹದೇವರು ಒಳಗೆ ಹೊರಗೆ ಇದ್ದು ನಮ್ಮನ್ನು ಕಾಪಾಡ್ತಾನೆ, ಕಾಡಿನಲ್ಲಿ ಇರ್ತಾನೆ. ಹಾಗಾಗಿ ಎಲ್ಲ ಕಡೆ ವ್ಯಾಪ್ತನಾಗಿರುವಂತಹ ಭಗವಂತ ನಮ್ಮನ್ನು ಕ್ಷಣ ಕ್ಷಣದಲ್ಲೂ ರಕ್ಷಣೆಯನ್ನು ಮಾಡ್ತಾ ನಮ್ಮನ್ನು ಕಾಪಾಡ್ತಾ ಬರ್ತಾ ಇದ್ದಾನೆ. ಅಂತಹ ಭಗವಂತನನ್ನು ನಮ್ಮ ಮನೆಯಲ್ಲಿರ್ತಕ್ಕಂಥ ನಾವು ಕಂಬಗಳಲ್ಲಿನೇ ಪೂಜೆಯನ್ನು ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಎಲ್ಲ ಕಡೆ ಭಗವಂತ ಇರ್ತಾನೆ. ನಾವು ಎಲ್ಲಿ ನೆನೆಸಿದರೆ ಅಲ್ಲಿ ಬರ್ತಾನೆ. ಎಲ್ಲಿ ನಾವು ಭಕ್ತಿಯಿಂದ ಕೂತು ಪೂಜೆಯನ್ನು ಮಾಡ್ತೀವೋ ಅಲ್ಲಿ ಭಗವಂತ ನಮ್ಮ ಪೂಜೆಯನ್ನು ಸ್ವೀಕಾರವನ್ನು ಮಾಡ್ತಾನೆ ಅಂತ ಹೇಳ್ತೀನಿ. ದುಃಖದಲ್ಲಿರುವ ನಮ್ಮನ್ನು ಕಾಪಾಡುವಂತಹ ದೈವ, ಧೈರ್ಯವನ್ನು ಕೊಡ್ತಕ್ಕಂತಹ ದೈವ, ಶಕ್ತಿಯನ್ನು ಕೊಡ್ತಕ್ಕಂತಹ ದೈವ. ಹಾಗಾಗಿ ನರಸಿಂಹದೇವರ ಸ್ಮರಣೆ ತಪ್ಪದೇ ಮಾಡಿರಿ ಅಂತ ಹೇಳ್ತೀನಿ. ನಮ್ಮನ್ನು ರಕ್ಷಿಸಲಿ ಅಂತ ನಾವು ಬೇಡ್ಕೋಬೇಕು. ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ ಸ್ನೇಹಿತರೆ ಎಲ್ಲರೂ. ಯಾಕೆ ಅಂದರೆ ಈಗ ನಾವು ಸಂಕಷ್ಟದಲ್ಲಿದ್ದೇವೆ, ಯುದ್ಧದ ಭೀತಿ ಇದೆ. ನಮ್ಮ ರಕ್ಷಣೆ, ನಮ್ಮ ದೇಶದ ರಕ್ಷಣೆ, ನಮ್ಮ ಯೋಧರ ರಕ್ಷಣೆ ಎಲ್ಲವನ್ನ ನಾವು ಮಾಡಬೇಕು. ಅದು ಯಾರ ಮುಖೇನ ಅಂದರೆ ಭಗವಂತನ ಮುಖೇನ, ನರಸಿಂಹದೇವರ ಮುಖೇನನೇ ಇದು ಸಾಧ್ಯವಾಗುವಂಥದ್ದು. ಹಾಗಾಗಿ ನಮ್ಮನ್ನು ಕಾಪಾಡಲಿ, ನಮ್ಮ ದೇಶವನ್ನು ಕಾಪಾಡಲಿ, ಯೋಧರನ್ನು ಮುಖ್ಯವಾಗಿ ಕಾಪಾಡಬೇಕು. ಯಾಕಂದರೆ ಕ್ಷಣ ಕ್ಷಣ ಅವರು ನಿದ್ದೆ, ಆಹಾರ ಎಲ್ಲವನ್ನ ತ್ಯಜಿಸಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ಅವರಲ್ಲಿ ಕಷ್ಟಪಡ್ತಾ ಇರೋದಕ್ಕೆ ನಾವು ಸುಖವಾಗಿ ನಿದ್ದೆಯನ್ನು ಮಾಡ್ತೀವಿ. ಹಾಗಾಗಿ ಇವತ್ತು ಬೆಳಗಿನ ಜಾವ ನಾನು ಎದ್ದ ತಕ್ಷಣ ಅದನ್ನೇ ನೆನೆಸ್ಕೊಂಡೆ. ರಾತ್ರಿ ಎಲ್ಲ ನ್ಯೂಸ್ ನೋಡ್ತಾ ಇದ್ವಿ, ಎಷ್ಟು ಕಷ್ಟ ಇರುತ್ತೆ ಯೋಧರದ್ದು, ಗಡಿಗಳಲ್ಲಿ ಕಾಯುವಂಥ ಯೋಧರು. ನಾವು ಇಲ್ಲಿ ಆರಾಮಾಗಿ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದಿದ್ದೀವಿ, ಆದರೆ ಯೋಧರು ರಾತ್ರಿ ಇಡೀ ನಮ್ಮನ್ನು ಸಂರಕ್ಷಣೆಯನ್ನು ಮಾಡ್ತಾ ಇರ್ತಾರೆ. ಅಂಥ ಯೋಧರ ರಕ್ಷಣೆ ನಾವು ಮಾಡಬೇಕು ಇಲ್ಲಿ ಕೂತ್ಕೊಂಡು ಅಲ್ವಾ ಸ್ನೇಹಿತರೆ. ಹಾಗಾಗಿ ನರಸಿಂಹದೇವರೇ ಇದನ್ನು ಕಾಪಾಡಲಿಕ್ಕೆ ಸಾಧ್ಯ. ನರಸಿಂಹದೇವರ ಸ್ಮರಣೆ, ನರಸಿಂಹದೇವರ ಆರಾಧನೆ, ಇದರಿಂದ ದೇಶ ಸುಭಿಕ್ಷವಾಗಿ ಇರುತ್ತೆ. ದೇಶದಲ್ಲಿ ಇರ್ತಕ್ಕಂಥ ಯೋಧರು, ದೇಶದ ಪ್ರಜೆಗಳು ಎಲ್ಲರೂ ಸುಖವಾಗಿರಬೇಕು, ದೇಶ ಉದ್ಧಾರ ಆಗಬೇಕು. ಹಾಗಂತ ನಾವು ಸಂಕಲ್ಪವನ್ನು ಮಾಡೋಣ ನಾಳೆಯ ದಿವಸ. ಎಲ್ಲರೂ ಹಾಗೆ ಸಂಕಲ್ಪವನ್ನು ಮಾಡಿಕೊಂಡು ನರಸಿಂಹದೇವರ ಸ್ಮರಣೆಯನ್ನು ಮಾಡ್ತಾ ಪೂಜೆಯನ್ನು ಮಾಡ್ಕೊಳ್ರಿ.
ಇನ್ನು ಎಷ್ಟೋ ಜನ ಸ್ನೇಹಿತೆಯರು ಅವರ ಪತಿಯಂದರು ದೇಶಕ್ಕಾಗಿ ಹೋರಾಡ್ತಾ ಇರ್ತಾರೆ, ಯೋಧರಾಗಿರ್ತಾರೆ, ಅವರು ಅಲ್ಲಿ ಹೋಗಿ ಗಡಿಯನ್ನು ಕಾಯ್ತಾ ಇರ್ತಾರೆ. ಹಾಗಾಗಿ ಅವರೆಲ್ಲರ ರಕ್ಷಣೆ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ ಸ್ನೇಹಿತರೆ. ಈ ಒಂದು ಕೊರೋನಾದಂತಹ ಮಹಾಮಾರಿ ಏನು ಬಂತಲ್ಲ, ಆವಾಗ ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ದು ನರಸಿಂಹದೇವರೇ. ದಿನನಿತ್ಯ ನರಸಿಂಹದೇವರ ಸ್ಮರಣೆಯಿಂದನೇ ನಾವು ಆ ಒಂದು ಭಯಂಕರವಾದಂತಹ ರೋಗದಿಂದ ಪಾರಾದ್ವಿ ಅಂತ ಹೇಳ್ಬೋದು. ಹಾಗಾಗಿ ಅಂತಹ ನರಸಿಂಹದೇವರ ಸ್ಮರಣೆ ಈ ಒಂದು ಯುದ್ಧ ಕಾಲದಲ್ಲಿ ತುಂಬ ಮುಖ್ಯ. ನಮ್ಮ ದೇಶವನ್ನು ಕಾಯೋದು ನರಸಿಂಹದೇವರು. ಹಾಗಾಗಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡೋಣ ಅಂತ ಹೇಳ್ತೀನಿ. ಇನ್ನು ಪೂಜೆಯ ಇನ್ನೊಂದು ವಿಧಾನ ಅಂತಂದರೆ, ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿರಿ. ಅಲ್ಲಿ ಅಷ್ಟದಳದ ಪದ್ಮವನ್ನು ಬರಿಬೇಕು, ಎಂಟು ದಳದ ಪದ್ಮ. ಅದರ ಮೇಲೆ ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ, ಇಲ್ಲ ಅಂತಂದರೆ ನೀವು ವಿಗ್ರಹ ಇದೆ ಅಂದರೆ ನರಸಿಂಹದೇವರ ವಿಗ್ರಹ ಇಟ್ಕೊಂಡು, ಕೆಲವ್ರ ಮನೆಗಳಲ್ಲಿರುತ್ತೆ ಮನೆ ದೇವರು ನರಸಿಂಹದೇವರು ಇದ್ದರೆ ಅಭಿಷೇಕವನ್ನು ಮಾಡಿರಿ. ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು, ಕ್ಷೀರಾಭಿಷೇಕವನ್ನು ಮಾಡ್ಬೋದು. ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿರಿ, ದೀಪಗಳನ್ನು ಹಚ್ಚಿಡ್ರಿ, ಧೂಪ ದೀಪ ನೈವೇದ್ಯವನ್ನು ಸಲ್ಲಿಸ್ರಿ ಭಗವಂತನಿಗೆ. ಮುಖ್ಯವಾಗಿ ಪಾನಕ ಕೋಸಂಬರಿ ನೈವೇದ್ಯ ತುಂಬ ಶ್ರೇಷ್ಠವಾದದ್ದು. ಮತ್ತು ಗಂಧ ತುಳಸಿ ಪುಷ್ಪದಿಂದ ಅರ್ಚನೆಯನ್ನು ಮಾಡಿರಿ. ತಂಬಿಟ್ಟಿನ ಆರತಿ ನರಸಿಂಹದೇವರಿಗೆ ತುಂಬ ಪ್ರೀತಿಕರವಾದದ್ದು, ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಅಕ್ಕಿಯಿಂದ ಮಾಡ್ತೀವಲ್ವ, ಹಸಿ ಅಕ್ಕಿಯಿಂದ ತೊಳೆದು ತಂಬಿಟ್ಟನ್ನು, ಆ ತಂಬಿಟ್ಟನ್ನು ಮಾಡಿ ಆರತಿಯನ್ನು ಮಾಡ್ಬೋದು. ಇನ್ನು ನಂತರ ನರಸಿಂಹಸ್ವಾಮಿಗೆ ಅರ್ಘ್ಯವನ್ನು ಕೊಡಬೇಕು. ಎಲ್ಲ ಪೂಜೆಯನ್ನು ಮಾಡಿಕೊಂಡು ಭಗವಂತನಲ್ಲಿ ನಾನು ಹೇಳಿದ್ನಲ್ಲ ಅದೇ ಪ್ರಕಾರವಾಗಿ ಪ್ರಾರ್ಥನೆಯನ್ನು ಮಾಡಿರಿ. ನಮ್ಮ ದೇಶವನ್ನು ರಕ್ಷಣೆ ಮಾಡು ಭಗವಂತ, ಯೋಧರನ್ನು ರಕ್ಷಣೆ ಮಾಡು, ನಮ್ಮ ಕುಟುಂಬ ವಂಶವನ್ನು ಉದ್ಧಾರ ಮಾಡು ಅಂತ ನಾವು ಪ್ರಾರ್ಥನೆಯನ್ನು ಮಾಡಿ ಅನುಗ್ರಹ ಮಾಡು ತಂದೆ ಅಂತ ಬೇಡ್ಕೊಂಡ್ಬಿಟ್ಟು ಎಲ್ಲರಿಗೂ ಅಭಯವನ್ನು ಕೊಡು ಅಂತ ನಾವು ಬೇಡಬೇಕು. ಭಯ ಕೊಡಬೇಡ, ಅಭಯವನ್ನು ಕೊಡು ತಂದೆ ಅಂತ ಪ್ರಾರ್ಥನೆಯನ್ನು ಮಾಡಿ ಕೊನೆಯದಾಗಿ ನಾವು ನರಸಿಂಹದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಷಯ, ನರಸಿಂಹದೇವರಿಗೆ ಗೋಧಿ ನುಚ್ಚಿನ ಪಾಯಸ ತುಂಬ ಪ್ರೀತಿ. ಹಾಗಾಗಿ ನೈವೇದ್ಯ ಮಾಡಿದ್ರೆ ನೀವು ಹಾಗಾಗಿ ಗೋಧಿ ನುಚ್ಚಿನ ಪಾಯಸವನ್ನು ನೈವೇದ್ಯ ಮಾಡಿದ್ರೆ ವಿಶೇಷ ಸಂಪತ್ತು, ಮನಃಶಾಂತಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾನೆ ನರಸಿಂಹದೇವರು. ಹಾಗಾಗಿ ಎಲ್ಲರೂ ತಪ್ಪದೆ ಗೋಧಿ ನುಚ್ಚಿನ ಪಾಯಸವನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿರಿ. ಇನ್ನು ಅರ್ಘ್ಯವನ್ನು ಕೊಡಬೇಕು. ಎಲ್ಲ ಆದಮೇಲೆ ಕೊನೆಗೆ ಅರ್ಘ್ಯವನ್ನು ಕೊಡ್ರಿ. ಅರ್ಘ್ಯ ಕೊಡುವಾಗ ಹೇಳುವಂಥ ಮಂತ್ರ, ಈಗ ನಾನು ಮಂತ್ರವನ್ನು ಹೇಳ್ತೀನಿ, ಅದನ್ನು ಕೇಳಿಸ್ಕೊಂಡು ನೀವು ಅರ್ಘ್ಯವನ್ನು ಬಿಡ್ಬೋದು. ಇಲ್ಲ ಅಂತಂದರೆ ನಾನು ಬರೆದು ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಸಹ ನೀವು ಅರ್ಘ್ಯವನ್ನು ನರಸಿಂಹದೇವರಿಗೆ ಕೊಡ್ಬೋದು. ಅರ್ಘ್ಯ ಮಂತ್ರ ಹೀಗಿದೆ: ಪರಿತ್ರಾಣಾಯ ಸಾಧೂನಾಂ ಜಾತೋ ವಿಷ್ಣು ನೃಕೇಸರಿ ಗೃಹಾಣಾರ್ಘ್ಯಂ ಮಯಾ ಸ ಲಕ್ಷ್ಮೀ ನೃಹರಿಹಿ ಸ್ವಯಂ ಅಂತ ಹೇಳಿಬಿಟ್ಟು ಅರ್ಘ್ಯವನ್ನು ಕೊಡಬೇಕು. ಇದನ್ನು ನಾನು ಬರೆದು ಹಾಕ್ತೀನಿ ಸ್ನೇಹಿತರೆ, ನೋಡ್ಕೊಳ್ರಿ. ನೋಡಿಕೊಂಡು ಎಲ್ಲರೂ ಸಹ ನರಸಿಂಹದೇವರಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡಿಕೊಂಡು ವಿಶೇಷ ಪ್ರಾರ್ಥನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.